ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಬೋನ್ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಶಿರಸಿಯ ಮಾರಿಗುಡಿ ಶಾಲೆಯ ರೇವತಿಯನ್ನು ಬದುಕುಳಿಸಲು ಅಂಗಲಾಚುತ್ತಿರುವ ಸ್ನೇಹಿತೆಯರು. ಸ್ನೇಹ ಎಂಬುದಕ್ಕೆ ಎಂತಹ ಸಂದರ್ಭದಲ್ಲೂ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂಬುದಕ್ಕೆ ಶಿರಸಿಯ ಮೂವರು ಬಾಲಕಿಯರು ಸಾಕ್ಷಿಯಾಗಿದ್ದಾರೆ. ಮಾರಿಗುಡಿ ಶಾಲೆಯ ವಿದ್ಯಾರ್ಥಿನಿ ರೇವತಿ ಮಂಜುನಾಥ್ ನಾಯ್ಕ್ ಎಂಬುವಳು ಮಣಿಪಾಲ್ ಆಸ್ಪತ್ರೆಯಲ್ಲಿ ಬೋನ್ ಕ್ಯಾನ್ಸರ್ನಿಂದ ಬಳಲುತ್ತಿರುವುದನ್ನು ತಿಳಿದು ತನ್ನ ಸ್ನೇಹಿತೆಯ ಜೀವ ಉಳಿಸಲು ಹತ್ತು ಲಕ್ಷ ಬೇಕು ಎಂಬ ವಿಷಯ ತಿಳಿದ ತಕ್ಷಣವೇ ಮೂವರು ಪುಟ್ಟ ವಿದ್ಯಾರ್ಥಿನಿಯರು ಮನೆ ಮನೆಗಳಿಗೆ ಹಾಗೂ ಅಂಗಡಿಗಳಿಗೆ ತಿರುಗಿ ವಿಷಯ ತಿಳಿಸಿ ಧನ ಸಹಾಯವನ್ನು ಕೇಳುತ್ತಿರುವ ಸನ್ನಿವೇಶ ಎಂತವರ ಕಣ್ಣಲ್ಲಾದರೂ ನೀರು ತರಿಸುತ್ತದೆ. ಪ್ರತಿದಿನ ತಮ್ಮದೇ ಜೊತೆ ಆಟವಾಡುತ್ತಾ ಪಾಠ ಕಲಿಯುತ್ತಿದ್ದ ರೇವತಿಗೆ ಇದೆಂತಹ ರೋಗ ಬಂದಿರುವುದು, ಈ ಬಾಲಕಿಯರಲ್ಲಿ ಅದೆಂತಹ ನೋವನ್ನು ತಂದಿರಬಹುದು. ಆಡಿ ಬೆಳೆಯುವ ವಯಸ್ಸಿನಲ್ಲಿ ರೇವತಿಗೆ ಈ ರೀತಿಯ ಬೋನ್ ಕ್ಯಾನ್ಸರ್ ಬಂದಿರುವುದರಿಂದ ಮಾರಿಗುಡಿ ಶಾಲೆಯ ಖುಷಿ, ಪ್ರಿಯಾಂಕಾ ಮತ್ತು ಅನುಷಾ ಸೇರಿಕೊಂಡು ಒಂದು ಡಬ್ಬಿಯನ್ನು ಹಿಡಿದುಕೊಂಡು ಶಾಲೆ ಬಿಟ್ಟ ವೇಳೆಯಲ್ಲಿ ಅಂಗಡಿಗಳಿಗೆ ತೆರಳಿ ತಮ್ಮ ಸ್ನೇಹಿತೆಯ ವಿಷಯವನ್ನು ತಿಳಿಸಿ ಏನಾದರೂ ಸಹಾಯ ಮಾಡಿ ಎಂದು ಅಂಗಲಾಚುತ್ತಿರುವುದು ಕಂಡರೆ ಎಂತಹವರ ಹೊಟ್ಟೆಯಾದರೂ ಒಮ್ಮೆ ಚುರುಗುಡುತ್ತದೆ. ಮಕ್ಕಳ ಈ ಕಾರ್ಯವನ್ನು ಕಂಡ ಮಾರಿಗುಡಿ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹತ್ತು ಸಾವಿರ ನೀಡಿ ಬಾಲಕಿ ಬೇಗ ಗುಣಮುಖವಾಗಲಿ ಎಂದು ಹಾರೈಸಿದ್ದಾರೆ. ಸ್ನೇಹಿತೆ ಜೀವ ಉಳಿಸಲು ಈ ಬಾಲಕಿಯರು ಮಾಡುತ್ತಿರುವ ಕಾರ್ಯ ಪ್ರತಿಯೊಬ್ಬರಿಗೂ ಮಾದರಿಯಾಗಲಿ, ರೇವತಿ ಬೇಗನೆ ಗುಣಮುಖವಾಗಲಿ ಎಂದು Marikamba Digital Tv ಸಹ ಹಾರೈಸುತ್ತದೆ.
ಖುಷಿ ಅಂತ ನನ್ನ ಹೆಸರು ಖುಷಿ ಅಂತ. ನಮ್ಮ ಶಾಲೆಯಲ್ಲಿ ಒಂದು ಹುಡುಗಿ ರೇವತಿ ಅನ್ನೋಳಿದ್ಲು. ಅವಳಿಗೆ ಬೋನ್ ಕ್ಯಾನ್ಸರ್ ಅನ್ನೋ ರೋಗ ಬಂದಿದೆ. ಅವಳೀಗ ಮಣಿಪಾಲ ಹಾಸ್ಪಿಟ್ಲಲ್ಲಿ ಇದ್ದಾಳೆ. ಅದಕ್ಕೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಮ್ದು ಮಾರಿಗುಡಿ ಶಾಲೆ. ನಾವು ಇದು ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಖರ್ಚು?
ಹತ್ತು ಲಕ್ಷ ಆಗ್ತದೆ, ಹಾಕ್ಬೇಕಂತೆ. ಅದಕ್ಕೆ ನಾವು ಟೀಚರ್ಸ್ ಎಲ್ಲ ಸೇರ್ಕೊಂಡು ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಈಗ ಅದು
ಹಾ, ಎಲ್ಲ ಮನೆ ಮನೆಗೆ ಹೋಗಿ ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಯಾವ ಶಾಲೆ?
ಮಾರಿಗುಡಿ ಶಾಲೆ.
ಈಗ ನಿಮ್ಮ ಟೀಚರ್ ಕೊಟ್ರೆ ಅಥವಾ ನಿಮ್ಮ ನೀವಾಗೇ ಮಾಡ್ತಾ ಇದ್ದೀರಿ?
ನಾವು ನಾವಾಗೆ ಮಾಡ್ತಾ ಇದ್ದೀವಿ.
ಸ್ನೇಹಿತೆಯನ್ನ ಬಳಸಿಕೊಳ್ಬೇಕು ಅಂತ.
ಹಾ ಹಾ
ಅದ್ರ ಪೂರ್ತಿ ಹೆಸರು ಗೊತ್ತಿದೆಯಾ?
ಹಾ, ರೇವತಿ ಮಂಜುನಾಥ್ ನಾಯ್ಕ.
ಹೌದು, ಹೌದು.
ಅವ್ರೀಗ ಮಣಿಪಾಲಲ್ಲಿದ್ದಾರೆ.
ಮಣಿಪಾಲ ಆಸ್ಪತ್ರೆಯಲ್ಲಿ ಇದ್ದಾರಾ?
ಹಾ.
ನನ್ನ ಹೆಸರು ಪ್ರಿಯಾಂಕಾ.
ನಿನ್ನ ಹೆಸರು?
ಅನುಷ.
ಅನುಷಾ.
ಎಲ್ಲರೂ ನಮಸ್ಕಾರ. ಮಾರಿಗುಡಿ ಶಾಲೆ ಒಂದು ಹುಡುಗಿಗೆ ಬೋನ್ ಕ್ಯಾನ್ಸರ್ ಬಂದು ತೊಂದರೆ ಆಗಿದೆ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ. ಹಾಗೆ ಸಂಘ ಸಂಸ್ಥೆಗಳು ಸ್ವಲ್ಪ ನೆರವಾಗಿ ಅವರ ಇದೆ. ಹಾಗೆ ನಮ್ಮದು ಹಳೆ ವಿದ್ಯಾರ್ಥಿ ಸಂಘದವರು ಎಲ್ಲ ಕಮಿಟಿ ಮಾತಾಡೋ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ ನಾವು. ನೀವೆಲ್ಲ ಸಂಘದವರು ಸ್ವಲ್ಪ ಸಹಕಾರ ನೀಡಬೇಕಂತ ನಿಮ್ಮಲ್ಲಿ ಕೇಳ್ಕೊತೀವಿ.